BJP ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆ ವೆಚ್ಚದ ಅಧಿಕೃತ ವರದಿಯಲ್ಲಿ ಏನಿದೆ? BJP ತನ್ನ ಚುನಾವಣಾ ಪ್ರಚಾರಕ್ಕೆ ಸಾವಿರದ ಏಳುನೂರ ಮೂವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿದೆ ಅಂತ ಈ ವರದಿ ಹೇಳ್ತಾ ಇದೆ. ಇದು ಕಾಂಗ್ರೆಸ್ಗಿಂತ ಸರಿಸುಮಾರು ಸಾವಿರದ ಐವತ್ತೊಂದು ಕೋಟಿ ರೂಪಾಯಿ ಹೆಚ್ಚಾಗಿದೆ. ಕಾಂಗ್ರೆಸ್ ಪಕ್ಷ ಚುನಾವಣಾ ವೆಚ್ಚದಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಈ ಸಂಖ್ಯೆಗಳು ಏನನ್ನ ಸೂಚಿಸುತ್ತೆ? ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗಳು ಕೇವಲ ತತ್ವ ಸಿದ್ಧಾಂತಗಳ ಮುಖಾಮುಖಿ ಆಗಿರಲಿಲ್ಲ, ಬದಲಿಗೆ ಅದೊಂದು ಹಣಬಲದ ಮುಖಾಮುಖಿ ಆಗಿತ್ತು. BJP ನಡೆಸಿದ ಈ ದಾಖಲೆ ಖರ್ಚಿನ ಪ್ರಚಾರ ನಮ್ಮ ಚುನಾವಣೆಗಳು ಎಷ್ಟು ಅಸಮಾನ, ಅಸ್ಪಷ್ಟ ಮತ್ತು ದುಬಾರಿ ಆಗಿವೆ ಅನ್ನೋದನ್ನ ಬೆಳಕಿಗೆ ತಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ಕಾಂಗ್ರೆಸ್ಗಿಂತ ಸುಮಾರು ನಾನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಹೆಚ್ಚು ವೆಚ್ಚ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಅಂತರ ಭಾರಿ ಹೆಚ್ಚಾಗಿದೆ. BJP ಸಾವಿರದ ಏಳ್ನೂರ ಮೂವತ್ತೇಳು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿದ್ರೆ ಕಾಂಗ್ರೆಸ್ ಕೇವಲ ಆರುನೂರ ಎಂಬತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಕೇವಲ ಐದು ವರ್ಷಗಳಲ್ಲಿ BJP ಯ ಘೋಷಿತ ವೆಚ್ಚ ನೂರ ಮೂವತ್ತಾರು ಪರ್ಸೆಂಟ್ ಹೆಚ್ಚಾಗಿದೆ. ಕಾಂಗ್ರೆಸ್ನದ್ದು ಕುಂದಿದೆ. ಒಟ್ಟಾರೆ ಭಾರತದ ಚುನಾವಣೆಗಳು ಇನ್ನಷ್ಟು ಅಸಮಾನವಾಗಿವೆ. ಆದರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಅಧಿಕೃತ ವರದಿಗಳು ಸಂಪೂರ್ಣ ಕಥೆಯನ್ನ ಹೇಳುತ್ತವೆ ಅಂತ ನೀವು ಯೋಚನೆ ಮಾಡಿದ್ರೆ ತಪ್ಪು. ಚುನಾವಣಾ ಆಯೋಗಕ್ಕೆ BJP ತನ್ನ ಆರುನೂರ ಎರಡು ಪುಟಗಳ ವರದಿಯನ್ನ ಏಳು ತಿಂಗಳು ತಡವಾಗಿ ಸಲ್ಲಿಸಿದೆ. ಇದರಲ್ಲಿ ದೆಹಲಿ, ಮಹಾರಾಷ್ಟ್ರ ಮತ್ತು ಆಂಧ್ರಪ್ರದೇಶದಂತಹ ಪ್ರಮುಖ ರಾಜ್ಯಗಳ ಮಾಹಿತಿ ಇಲ್ಲ. ಅನೇಕ ಕಾಲಂಗಳು ಖಾಲಿಯಾಗಿವೆ. ದೆಹಲಿಯಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ನಾಯಕರ ಪ್ರಯಾಣ, ಹೋಟೆಲ್ ಇತ್ಯಾದಿಗಳ ವೆಚ್ಚ ಇದರಲ್ಲಿ ಉಲ್ಲೇಖಿಸಲ್ಪಟ್ಟಿಲ್ಲ. ಈಗ ಹಣಬಲದ ಮುಖಾಮುಖಿಯನ್ನ ಗಮನಿಸೋಣ. ಸಾವಿರದ ಏಳುನೂರ ಮೂವತ್ತೇಳು ಕೋಟಿ ರೂಪಾಯಿಗಳಲ್ಲಿ BJP ಪಕ್ಷ ಮಾಧ್ಯಮ ಜಾಹೀರಾತುಗಳು ಮತ್ತು ಪ್ರಚಾರಕ್ಕೆ ಸುಮಾರು ಆರುನೂರ ಎಂಬತ್ತೈದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ. ಇದು ಕಾಂಗ್ರೆಸ್ನ ಒಟ್ಟು ಚುನಾವಣಾ ಪ್ರಚಾರ ಬಜೆಟ್ನಷ್ಟೇ ಆಗಿದೆ. ಅವರ ಪ್ರಮುಖ ಜಾಹೀರಾತು ಏಜೆನ್ಸಿ ಮ್ಯಾಡಿಸನ್ ಕಮ್ಯುನಿಕೇಷನ್ಸ್ಗೆ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ಮೀಡಿಯಾ ಪ್ರಚಾರವನ್ನ ನಿರ್ವಹಿಸಿದ್ದ ಸಂಸ್ಥೆ ಇದೆ. ಇದಲ್ಲದೆ ಗೂಗಲ್ ಮತ್ತು ಫೇಸ್ಬುಕ್ನಲ್ಲಿ ನಡೆದ BJP ಭಾರೀ ಪ್ರಚಾರಕ್ಕೆ ನೂರ ಐವತ್ತಾರು ಕೋಟಿ ರೂಪಾಯಿಯನ್ನ ಸುರಿಯಲಾಗಿದೆ. ಇದು ಕೇವಲ ಜಾಹೀರಾತಿನ ಪ್ರಚಾರವಲ್ಲ, ಇದು ಡೇಟಾ ಆಧಾರಿತ ಪ್ರಚಾರ ತಂತ್ರವಾಗಿತ್ತು. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ನ ಸ್ಥಾಪಕರಾದ ಜಗದೀಪ್ ಚೋಕರ್ ಇಪ್ಪತ್ತು ವರ್ಷಗಳಿಂದ ಪಾರದರ್ಶಕತೆ ಮತ್ತು ರಾಜಕೀಯ ಸುಧಾರಣೆಯ ಮೇಲೆ ಕೆಲಸ ಮಾಡ್ತಿದ್ದಾರೆ. ಅವರು ದಿ ಕ್ವಿಂಟ್ಗೆ ಹೇಳಿದ ಪ್ರಕಾರ, ರಾಜಕೀಯ ಪಕ್ಷಗಳು ಸಲ್ಲಿಸುವ ಚುನಾವಣಾ ವೆಚ್ಚ ವರದಿಗಳು ಸ್ಪಷ್ಟವಾಗಿರುವುದಿಲ್ಲ ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸಲು ಅವು ಬಹುತೇಕ ಸಹಾಯ ಮಾಡೋದಿಲ್ಲ. ಈ ಅಘೋಷಿತ ವೆಚ್ಚ ವರದಿಗಳು ನಮ್ಮ ಚುನಾವಣಾ ಪ್ರಕ್ರಿಯೆಯನ್ನ ಹೆಚ್ಚು ಪಾರದರ್ಶಕವಾಗಿಸೋಕೆ ಹೆಚ್ಚು ಸಹಾಯ ಮಾಡೋದಿಲ್ಲ. ಪಕ್ಷಗಳು ಈ ವರದಿಗಳನ್ನು ಸಲ್ಲಿಸೋಕೆ ವಿಳಂಬ ಮಾಡುತ್ತೆ. ಅವು ಹೊರಗಡೆ ಬರುವಾಗ ಮತದಾರರಿಗೆ ಅವುಗಳ ಮೌಲ್ಯ ಕಡಿಮೆಯಾಗಿರುತ್ತೆ. ಚುನಾವಣಾ ಆಯೋಗದ ನಿಗದಿತ ಮಾದರಿಯಲ್ಲೂ ಸುಧಾರಣೆಗೆ ಅವಕಾಶ ಇದೆ. ಸ್ವತಂತ್ರ ಲೆಕ್ಕ ಪರಿಶೀಲನೆಗೆ ಅವಕಾಶವಿಲ್ಲ ಮತ್ತು ಇಂತಹ ಅನೇಕ ಸಮಸ್ಯೆಗಳಿವೆ ಅಂತ ಅವರು ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳು ಚುನಾವಣಾ ವೆಚ್ಚಕ್ಕೆ ಮಿತಿ ವಿಧಿಸಲು ಒತ್ತಾಯಿಸಿದ್ವು, ಒಂದು ಪಕ್ಷವನ್ನ ಹೊರತುಪಡಿಸಿ, ಅದು ಭಾರತೀಯ ಜನತಾ ಪಕ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ BJP ಯ ಘೋಷಿತ ವೆಚ್ಚ ಎಲ್ಲ ಪಕ್ಷಗಳ ಒಟ್ಟು ವೆಚ್ಚದ ಶೇಕಡ ನಲವತ್ತೈದರಷ್ಟಾಗಿದೆ. ಇದು ಉಳಿದ ಇಪ್ಪತ್ತೆರಡು ಪಕ್ಷಗಳ ಒಟ್ಟು ವೆಚ್ಚಕ್ಕಿಂತ ಹೆಚ್ಚಾಗಿದೆ. ನೆನಪಿಡಿ, ಈವರೆಗೆ ಹೇಳಿದ ಎಲ್ಲ ಅಂಕಿಅಂಶಗಳು ಅಧಿಕೃತವಾಗಿ BJP ಮತ್ತು ಇತರ ಪಕ್ಷಗಳು ದಾಖಲು ಮಾಡಿರುವ, ಒಪ್ಕೊಂಡಿರುವ ವೆಚ್ಚ ಮಾತ್ರ.
ಇನ್ನು ಅನಧಿಕೃತವಾಗಿ ಖರ್ಚಾದ ಮೊತ್ತ ಎಷ್ಟು ಅನ್ನೋದು ಆ ಪಕ್ಷಗಳಿಗೆ ಮಾತ್ರ ಗೊತ್ತು. ಅದು ಇನ್ನೆಷ್ಟು ಹೆಚ್ಚಾಗಿರಬಹುದು ಅಂತ ಊಹೆ ಮಾಡುವುದು ಕೂಡ ಕಷ್ಟ. ಮಾಜಿ ಮುಖ್ಯ ಚುನಾವಣಾ ಆಯುಕ್ತರಾದ ಒ ಪಿ ರಾವತ್ ಅವರ ಪ್ರಕಾರ, ಚುನಾವಣಾ ಆಯೋಗ ಚುನಾವಣಾ ಸುಧಾರಣೆಯ ಭಾಗವಾಗಿ ಎಲ್ಲಾ ಪಕ್ಷಗಳಿಗೆ ಸಮಾನ ಅವಕಾಶ ಕಲ್ಪಿಸೋಕೆ ಅಭ್ಯರ್ಥಿಯ ವೆಚ್ಚಕ್ಕೆ ಮಿತಿ ವಿಧಿಸಲು ಶಿಫಾರಸು ಮಾಡಿದೆ. ಆದರೆ ರಾಜಕೀಯ ಪಕ್ಷಗಳಿಗೆ ಈ ಮಿತಿಯಿಂದ ವಿನಾಯಿತಿ ನೀಡಲಾಗಿರೋದ್ರಿಂದ ಅಭ್ಯರ್ಥಿಗಳು ತಮ್ಮ ಮೇಲೆ ವಿಧಿಸಿರುವ ಮಿತಿಯನ್ನ ಸುಲಭವಾಗಿ ಮೀರಿ ಹೋಗಬಹುದು. ಅಭ್ಯರ್ಥಿಯ ಮಿತಿಗಿಂತ ಹೆಚ್ಚಾದ ವೆಚ್ಚವನ್ನ ಪಕ್ಷದ ವೆಚ್ಚವಾಗಿ ತೋರಿಸಲಾಗುತ್ತೆ. ಪ್ರಸ್ತುತ ಭಾರತೀಯ ಕಾನೂನು ಅಭ್ಯರ್ಥಿಗಳು ಖರ್ಚು ಮಾಡಬಹುದಾದ ಹಣಕ್ಕೆ ಮಿತಿ ವಿಧಿಸಿದೆ, ಆದರೆ ಪಕ್ಷಗಳಿಗೆ ಮಿತಿ ಇಲ್ಲ. ಈ ಕೊರತೆ ಪಕ್ಷಗಳು ಭರ್ಜರಿ ಪ್ರಚಾರ ನಡೆಸಲು ಅವಕಾಶ ನೀಡುತ್ತೆ. ಇದು ತಾಂತ್ರಿಕವಾಗಿ ಯಾವುದೇ ಕಾನೂನನ್ನ ಉಲ್ಲಂಘನೆ ಮಾಡುವುದಿಲ್ಲ, ಆದರೆ ನ್ಯಾಯಸಮ್ಮತ ಸ್ಪರ್ಧೆಯ ಸ್ಫೂರ್ತಿಯನ್ನ ಉಲ್ಲಂಘನೆ ಮಾಡುತ್ತೆ. ಭಾರತ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಆಗಿದೆ. ಆದರೆ ಒಂದು ಪಕ್ಷ ಇಪ್ಪತ್ತೆರಡು ಪಕ್ಷಗಳ ಒಟ್ಟು ವೆಚ್ಚಕ್ಕಿಂತ ಹೆಚ್ಚು ಖರ್ಚು ಮಾಡುವ ಚುನಾವಣೆಯಲ್ಲಿ ಅದು ನ್ಯಾಯಸಮ್ಮತ ಸ್ಪರ್ಧೆಯಾಗೋದಕ್ಕೆ ಸಾಧ್ಯನಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.